ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ರಂಗೋಲಿಯಿಂದ ಶುರು ಮಾಡ್ತಾಯಿದ್ದೀನಿ. ಈ ರಂಗೋಲಿ ಬಂದುಬಿಟ್ಟು ಐದರಿಂದ ಮೂರು ಚುಕ್ಕಿಯ ರಂಗೋಲಿ ಆಗಿದೆ. ತುಂಬ ಚಿಕ್ಕ ರಂಗೋಲಿನೇ ಅಂತ ಹೇಳ್ಬೋದು. ಮನೆ ಮುಂದ್ಗಡೆ ಡೈಲಿ ದೊಡ್ಡ ದೊಡ್ಡದೆಲ್ಲ ಬಿಡೋಕ್ಕಾಗಲ್ವಲ್ವ, ಹಾಗಾಗಿ ಚಿಕ್ಕ ಚಿಕ್ಕ ರಂಗೋಲಿಗಳು ಮನೆ ಮುಂದೆ ತುಂಬಾ ಚೆನ್ನಾಗಿ ಕಾಣುತ್ತೆ. ರಂಗೋಲಿ ಬಿಡೋದು ಅಂದರೆ ನನಗೆ ತುಂಬಾ ಇಷ್ಟ. ಯಾರಿಗಾರು ಡೈಲಿ ರಂಗೋಲಿ ಡಿಸೈನ್ಸ್ ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ಇವತ್ತಿನ ಪ್ಲ್ಯಾನ್ ಬಂದುಬಿಟ್ಟು ಯುಗಾದಿ ಹಬ್ಬಕ್ಕೆ ಚಿಕ್ಕಪೇಟೆಗೆ ಹೋಗಿ shopping ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಮಕ್ಕಳಿಗೆಲ್ಲ ಬಟ್ಟೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ನಮ್ಮ ಸರೌಂಡಿಂಗಲ್ಲಿ ಏರಿಯಾಗಳಲ್ಲೇ ಎರಡು ಅಂಗಡಿ ನೋಡಿದೆ, ಬಟ್ ಅದು ಅಷ್ಟು ಯಾಕೋ ಇಷ್ಟ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಮೊನ್ನೆ ಫ್ರೀ ಇತ್ತು, ಹಂಗಾಗಿ ಚಿಕ್ಕಪೇಟೆಗೆ ಹೋಗಿ ಬಂದುಬಿಡೋಣ ಅಂತ ಹೊರಟಿದ್ದೀವಿ ಇವತ್ತು. ಹಂಗಾಗಿ ಸ್ವಲ್ಪ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಏನು ಗೊತ್ತಾ, ಚಿಕ್ಕಪೇಟೆಗೆ ವಾರದಲ್ಲಿ ಮಧ್ಯದಲ್ಲಿ ಹೋದರೆ ಮಾತ್ರ ತುಂಬಾ ಖಾಲಿ ಇರುತ್ತೆ. ವೀಕೆಂಡ್ಗಳಲ್ಲಿ ಹೋದರೆ, ಅಂದರೆ ಶನಿವಾರ ಭಾನುವಾರ ಹೋದರೆ ತುಂಬಾ ರಶ್ ಆಗಿರುತ್ತೆ. ಬರೀ ಜನಗಳ ಮಧ್ಯ ಸುತ್ಕೊಂಡು ಹೋಗೋದ್ರೊಳಗಡೆ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಹಂಗಾಗಿ ವಾರದಲ್ಲಿ ಮಧ್ಯೆ ಹೋದರೆ ಖಾಲಿ ಇರುತ್ತೆ, ನಾವು ತು ಬೇಗ ಬೇಗ shopping ಕೂಡ ಮಾಡ್ಬೋದು. ಅಂಗಡಿಗಳು ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಹೋಗ್ಲಿಕ್ಕೂ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬಾ ರಶ್, ಅದು ಈ ಹಬ್ಬದ ಟೈಮಲ್ಲಂತೂ ತುಂಬಾ ರಶ್ ಆಗುತ್ತೆ. ಹಂಗಾಗಿ ವಾರದ ಮಧ್ಯದಲ್ಲಿ ಹೋದರೆ ಆರಾಮಾಗಿ shopping ಮಾಡ್ಕೊಂಡು ಹೋಗಿ ಬರ್ಬೋದು. ಹಾಗಾಗಿ ನಾವು ಇವತ್ತು ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಎಲ್ಲರೂ ಚಿಕ್ಕಪೇಟೆಗೆ ಹೋಗ್ಬರೋಣ. ಹಾಗೆ ಯಾವ ಥರ ಇರುತ್ತೆ ಹಬ್ಬದ ಸೀಸನಲ್ಲೂ, ವಾರದ ಮಧ್ಯೆ ಕೂಡ ರಶ್ ಇರುತ್ತಾ ಇಲ್ಲ ಸ್ವಲ್ಪ ಕಮ್ಮಿ ಇರುತ್ತಾ ಅಂತ ನೋಡೋಣ ಬನ್ನಿ.
ಹುಡುಗಿ
ಇನ್ನೊಂದಿತ್ತು ಅಂತಂತೀನಿ.
ಮಾತು ಯಾಕೆ
ಮಾತಿಲ್ಲ ಮಾತು.
ಹಂಗೆ ಹಾಕ್ಕೊಳ್ಳೋದು ನೀನು ಪೋಸ್ ಕೊಡ್ಬೇಡ, ಇಟ್ಕೊ ನೋಡೋಣ ಹೆಂಗೆ ಕಾಣ್ತೀಯ. ಛೀ, ಬಾಯಿಗೆ ಹಾಕ್ಬೇಡ ಪಾಪ.
Two thousand nine hundred. ಇದು ಹೆವಿ ಬರುತ್ತಲ್ಲ, ಇದು ಇದು ಹೆವಿ. ಅವ್ರ ಸುಮಾ ಡಬಲ್.
ನಮ್ಮ ತೋಟಕ್ಕೊಂದು ಸ್ಟ್ರೀಟ್ ಲೈಟ್ ಹಾಕೋಣ ಅಂತ ನೋಡಿದ್ವಿ.
ಎಲ್ಲಿ ಬುಕ್ಸ್ ಇದು?
ತುಂಬಾ ಕಾಸ್ಟ್ಲಿ ಇದೆ ಆ ಲೈಟ್ ಬಂದುಬಿಟ್ಟು. ಅದನ್ನೇ ನಮ್ಮ ಹಸ್ಬೆಂಡ್ ನೋಡ್ತಾಯಿದ್ರು.
ಅಮ್ಮ ನೋಡ.
ಬನ್ನಿ, ಇವಾಗ ಚಿಕ್ಕಪೇಟೆಯಿಂದ ಈ ಸಲ ಯುಗಾದಿ ಹಬ್ಬಕ್ಕೆ ಯಾವ ಥರ ಎಲ್ಲ, ಅಂದರೆ ಯಾವ್ಯಾವ ಐಟಮ್ನ ಬೈ ಮಾಡಿದೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲೇ. ಅಂದರೆ ನಾವು ಹೋಗಿದ್ದೇನೆ ತುಂಬ ಲೇಟಾಗಿತ್ತು. Almost four o'clock, four thirty, four ಓ ಕ್ಲಾಕ್ಗೆ ಮನೆ ಬಿಟ್ಟಿದ್ದು. ಅಲ್ಲಿಗೆ ಹೋಗೋತ್ತಿಗೆ ಒಂದು ನಾಲ್ಕೂವರೆ ಮೇ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಮೇಲೆ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಜಾಸ್ತಿ shopping ಮಾಡಲಿಲ್ಲ. ಅಷ್ಟು ಟೈಮಲ್ಲೇ ಎಷ್ಟೂ ಮಾಡಿದ್ದೀವಿ.
ಬನ್ನಿ ತೋರಿಸ್ತೀನಿ ಇವಾಗ ಏನೇನು ಮಾಡಿದೆ ಅಂತ. ಹಾಂ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲೇ ತೋರಿಸ್ತೀನಿ ಏನೇನೆಲ್ಲ ನಾನು ಹಬ್ಬಕ್ಕೆ ಪರ್ಚೇಸ್ ಮಾಡಿದೆ ಅಂತ. ನಾನು ನಮ್ಮ ಸರೌಂಡಿಂಗ್ ಏರಿಯಾದಲ್ಲೇ ಬೈ ಮಾಡೋಣ ಅಂತ ನೋಡಿದೆ, ಆದರೆ ಯಾಕೋ ಇಷ್ಟ ಆಗಲಿಲ್ಲ. ಅಂದರೆ ನಮ್ಮ ಸೆಟ್ಟಲ್ಲಿ ಬೇಕಾಗಿತ್ತು ಚಿಕ್ಕ ಮಗನಿಗೆ, ಸೆಟ್ಟಲ್ಲಿ ನೋಡೋಣ ಅಂತ ನೋಡ್ತಾಯಿದ್ದೆ. ಯಾವುದು ಅಷ್ಟು ಅಂದರೆ ನಾನು ಸ ಒಂದು ಎರಡು ಮೂರು ಅಂಗಡಿ ನೋಡಿದೆ ಅಷ್ಟೇ ನಮ್ಮ ಸರೌಂಡಿಂಗಲ್ಲಿ. ಆಮೇಲೆ ಸ್ವಲ್ಪ ಟೈಮ್ ಫ್ರೀ ಇತ್ತು ಮೊನ್ನೆ, ಹಂಗಾಗಿ ಬನ್ನಿ ಚಿಕ್ಕಪೇಟೆಗೆ ಹೋಗಿ ನೋಡೋಣ ಒಂದು ಸಲ ಅಂತ ಹೋಗಿ ನೋಡ್ಕೊಬಂದ್ವಿ. ತೊಗೊಬಂದ್ವಿ ಹಬ್ಬಕ್ಕೆ ಬಟ್ಟೆನ. ಹಾಗೇನೇ ಹೋಗಿದ್ದೇನೆ ಟೈಮ್ ಆಗೋಗಿತ್ತು. ನಾವು ಮನೆ ಬಿಟ್ಟಾಗಲೇ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಅಲ್ಲಿಗೆ ಹೋಗೋದ್ರೊಳಗಡೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ತುಂಬಾ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಬೇಗ ಹೋಗಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ shopping ಮಾಡ್ಬೋದಿತ್ತು. ಇನ್ನು ಎರಡು ಮೂರು ಅಂಗಡಿ ಜಾಸ್ತಿನೇ ನಾವು ಸುತ್ಬೋದಿತ್ತು ಅಂತ ಅನ್ ಅನ್ನಿಸ್ತು. ಅಂದ್ರೂ ಅಷ್ಟು ಟೈಮಲ್ಲಿ ಇಷ್ಟು ಬೈ ಮಾಡಿದ್ವಲ್ಲ, ಒಂದೊಂದು ಸಲ ಒಂದು ಅರ್ಧ ದಿನ ಆದ್ರೂ ಒಂದು ಸೀರೆ ತೊಗೊಳಕ್ಕಾಗಲ್ಲ ಅಂಥದ್ರಲ್ಲಿ ಈ ಸಲ ಫುಲ್ ಮಾಡ್ಕೊಂಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ಏನೇನೆಲ್ಲ ನಾವು ಈ ಸಲ ಹಬ್ಬಕ್ಕೆ ಪರ್ಚೇಸ್ ಮಾಡಿದೆ ಚಿಕ್ಕಪೇಟೆಯಲ್ಲಿ ಅಂತ ತೋರಿಸ್ತೀನಿ. ಇದು ಬಂದುಬಿಟ್ಟು ನನ್ನ ದೊಡ್ಡ ಮಗ ಹರ್ಷಿಲ್ಗೆ ಬಟ್ಟೆ. ಗಂಡು ಮಕ್ಳಿಗೆ ನಾರ್ಮಲ್ಲಾಗಿ ಜೀನ್ಸು ಪ್ಯಾಂಟು ಈ ಕಲರಲ್ಲಿ ಅವನು ಪ್ಯಾಂಟ್ ತೊಗೊಂಡ. ಅದಕ್ಕೆ ಮ್ಯಾಚಿಂಗ್ ಅಂತ ಈ ಥರ ಫಾರ್ಮಲ್ ಶರ್ಟ್ಸ್ ತೊಗೊಂಡ. ಟೀ ಶರ್ಟ್ ತೊಗೊಳ್ಳೋ ಅಂದೆ, ಅವನು ಟೀ ಶರ್ಟ್ ಬೇಡ ಅಂತ ಕಾಟನ್ ಕ್ಲಾತ್ ಇದೆ ಚೆನ್ನಾಗಿದೆ, ಅದಕ್ಕೆ ಈ ಥರ ಶರ್ಟ್ನ ತೊಗೊಂಡ ಅವನು ದೊಡ್ಡವನಿಗೆ. ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಡ್ರೆಸ್ಸಸ್ ಇರುತ್ತೆ, ಈ ಗಂಡು ಮಕ್ಕಳಿಗೆ ಸೆಲೆಕ್ಷನ್ನೇ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಗಂಡು ಮಕ್ಕಳಿಗೆ <laughs> ತೆಗೆಯೋದು ಬಟ್ಟೆ ಬೇಜಾರು. ಏಕೆಂದರೆ ಅದೇ ಜೀನ್ಸು, ಅದೇ ಶರ್ಟು, ಅದೇ ಟೀ ಶರ್ಟು, ಅದೇ ಥರ ತೊಗೊಬೇಕು. ಅದೇ ಹೆಣ್ಮಕ್ಳಿಗಂದರೆ ವೆರೈಟಿ ವೆರೈಟಿ ವೆರೈಟಿ, ಎಷ್ಟು ವೆರೈಟಿ ಅಂದರೆ ಅಂಗಡಿಯಲ್ಲಿ ಎಷ್ಟು ನಾವು ನೋಡಿದ್ರೂ ಸಾಕಾಗೋದೇ ಇಲ್ಲ, ಅಷ್ಟು ವೆರೈಟಿ ವೆರೈಟಿ ಡಿಸೈನ್ಗಳು ಸಿಗ್ತಾ ಇರುತ್ತೆ. ಏನು ಮಾಡೋಕ್ಕಲ್ಲ. ಅದಕ್ಕೋಸ್ಕರನೇ ನಾನು ಅಟ್ಲೀಸ್ಟ್ ಚಿಕ್ಕ ಮಗನಿಗಾರೂ ಸೆಟ್ಟಲ್ಲಿ ಬರುತ್ತಲ್ವ, ಆ ಸೆಟ್ಟಲ್ಲಿ ನೋಡೋಣ ಅಂತ ನಾನು ಹುಡ್ಕಿ ಹುಡ್ಕಿ ತೊಗೊಂಡಿದ್ದು. ಈ ಥರ ಇನ್ನೇನು ದೊಡ್ಡವರಾದ್ಮೇಲೆ ಸೆಟ್ಟಲ್ಲೆಲ್ಲ ತೊಗೊಳಕ್ಕಾಗಲ್ಲ. ಸೆಟ್ ಅಂದರೆ ಅದೇ ವೇಸ್ಟ್ ಕೋಟು ಎಲ್ಲ ಬರುತ್ತಲ್ಲ, ಆ ಥರ ನೋಡೋಣ ಅಂತ ನೋಡಿದ್ವಿ. ದೊಡ್ಡೋರಿಗೆ ಬರಲ್ಲ, ಸ್ವಲ್ಪ ಚಿಕ್ಕವರಿಗಾದರೆ ನೋಡೋಣ ಅಂತ ನಾನು ಆ ಥರ ಇಷ್ಟಪಟ್ಟು ಹೋಗಿದ್ದಲ್ಲಿಗೆ. ತುಂಬಾ ಕಲೆಕ್ಷನ್ಸ್ಗಳು ಚೆನ್ನಾಗಿತ್ತು, ಒಂದಲ್ಲ ಎರಡಲ್ಲ, ಅಲ್ಲಿ ತುಂಬ ಅಂಗಡಿಗಳಿರೋದ್ರಿಂದ ಒಂದಲ್ಲ ಒಂದು ಅಂಗಡಿಗಳಲ್ಲಿ ತುಂಬ ವೆರೈಟಿ ಡಿಸೈನ್ಗಳು ತುಂಬಾ ಚೆನ್ನಾಗಿ ಸಿಗ್ತಾಯಿತ್ತು, ತುಂಬಾ ಕಲೆಕ್ಷನ್ ಇತ್ತು. ಬಟ್ ನಮಗೇನೆ ಅಲ್ಲಿ ಟೈಮ್ ಇರಲಿಲ್ಲ ನೋಡಲಿಕ್ಕೆ.
ಇದು ಬಂದುಬಿಟ್ಟು ದೊಡ್ಡವನಿಗೆ. ಅಂದರೆ ರೇಟಲ್ಲಿ ಗಂಡು ಮಕ್ಳಿಗೂ ಕೂಡ ಏನು ಕಮ್ಮಿ ಇರೋದಿಲ್ಲ ರೇಟ್ಗಳು, ಬಟ್ಟೆ ಗಂಡು ಮಕ್ಳಿಗೂ ಕೂಡ ಅಷ್ಟೇ ಇರುತ್ತೆ. ಬಟ್ ಏನಂದರೆ ಕಲೆಕ್ಷನ್ ಕಲೆಕ್ಷನ್ ಅಂದರೆ ಅದೇ ಪ್ಯಾಟ್ರನ್, ಪ್ಯಾಂಟು ಶರ್ಟ್ ಅದೇ ಥರ ಇರುತ್ತಲ್ಲ, ಹಂಗಾಗಿ ಬೇಜಾರು ಅನ್ನೋದು ಬಿಟ್ಟರೆ ರೇಟ್ಗಳಿಗೇನು ಕಮ್ಮಿ ಏನಿಲ್ಲ. ಮಕ್ಕಳಿಗೂ ಕೂಡ ತುಂಬ ಕಾಸ್ಟ್ಲಿ, ದೊಡ್ಡವ್ರ ಥರನೇ ತುಂಬ ಕಾಸ್ಟ್ಲಿನೇ ಇರುತ್ತೆ. ಇದು ಬಂದುಬಿಟ್ಟು ದೊಡ್ಡವನಿಗೆ. ನೆಕ್ಸ್ಟ್ ಬಂದುಬಿಟ್ಟು ಚಿಕ್ಕವನಿಗೆ. ಎರಡು ಒಂದೇ ಅಂಗಡೀಲಿ ಬೈ ಮಾಡಿದ್ವಿ. ಚಿಕ್ಕವನು ವಿಹಾನಿಗೆ ಈ ಥರ ತೊಗೊಂಡ್ವಿ. ಇದು ಮಾಮೂಲಿ ಪ್ಯಾಂಟ್ ಬ್ಲ್ಯಾಕ್ ಕಲರಲ್ಲಿ ಈ ಥರ ಬರುತ್ತೆ ಪ್ಯಾಂಟು ಮಾಮೂಲಿ. ನೆಕ್ಸ್ಟು ಶರ್ಟ್ ಬಂದುಬಿಟ್ಟು ಈ ಥರ, ಅಂದರೆ ಒಳಗಡೆ ಒಂದು ಟೀ ಶರ್ಟು, ಮೇಲ್ಗಡೆ ಬಂದುಬಿಟ್ಟು ವೇಸ್ಟ್ ಕೋಟ್ ಥರ. ಹ್ಞೂ ಈ ಥರ ಇದೆ ಒಂದು ವಿಹಾನ್ದು. ಒಳಗಡೆ ಬಂದುಬಿಟ್ಟು ಸ್ಲೀವ್ಲೆಸ್ ಟೀ ಶರ್ಟ್ ಇದೆ, ಅದ್ರ ಮೇಲ್ಗಡೆ ಈ ಥರ. ಇದು ಬಂದ್ಬಿಟ್ಟು ಚಿಕ್ಕವನಿಗೆ. ಏನು ಗೊತ್ತಾ, ಇದು ಚಿಕ್ಕಪೇಟೆಯಲ್ಲಿ ಯಾವ ಥರ ಅಂದರೆ ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೂ ರೇಟ್ಗಳು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಅವ್ರು ಹೇಳೋ ಸೇಮ್ ಬಟ್ಟೆ, ಸೇಮ್ ಡಿಸೈನು, ಸೇಮ್ ಬ್ರ್ಯಾಂಡ್ ಕೂಡ ತುಂಬಾ ವೆರೈಟ್ ಅಂದರೆ ರೇಟ್ಗಳಲ್ಲಿ ತುಂಬ ಡಿಫ್ರೆನ್ಸಸ್ ಹೇಳ್ತಾರೆ. ನಾವು ಒಂದು ಅಂಗಡಿನಲ್ಲಿ ಹೋಗಿ ಕೇಳಿದಾಗ ಇದನ್ನು ಸಾವಿರದ ಎಂಟುನೂರು ಹೇಳಿದ್ರು. ಸಾವಿರದ ಎಂಟುನೂರು ಹೇಳಿದ್ರು. ನಾವು ಒಂದೂವರೆ ಸಾವಿರಕ್ಕೆ ಕೇಳಿ ಅವರು ಕೊಡಲ್ಲ ಅಂತ ಬಂದರು. ಅಂದರೆ ನಾವು ಬಂದ್ವಿ ಬಿಟ್ಬಿಟ್ಟು. ಅದೇ ಅಂಗಡಿನಲ್ಲಿ ನಾವು ಅಂದರೆ ಅದೇ ಕಾಂಪ್ಲೆಕ್ಸಲ್ಲಿ ಬೇರೆ ಶಾಪಿಗೆ ಹೋಗಿ ನೋಡಿದಾಗ ಅಲ್ಲಿ ಎರಡು ಸಾವಿರದ ಇನ್ನೂರು ಹೇಳಿದರು. ನಾವೇನಾದ್ರು ಫಸ್ಟೇ ನಾವು ಆ ಅಂಗಡಿಗೆ ಹೋದರೆ ಎರಡು ಸಾವಿರದ ಇನ್ನೂರು ಅಂತ ಹೇಳಿದ್ರೆ ನಾವಿನ್ನೆಲ್ಲಿ ಎಷ್ಟಕ್ಕೆ ಕೇಳೋದು? ನಾವು ಅವ್ರು ಹೇಳೋದನ್ನೇ ಅಷ್ಟು ಹೇಳ್ಬಿಟ್ರೆ ನಾವಿನ್ನು ಎಷ್ಟಕ್ಕೆ ಕೇಳೋಕ್ಕಾಗುತ್ತೆ ಅಲ್ವಾ? ಅಂದರೆ ನಾವು ಬಿಫೋರು ಬೇರೆ ಅಂಗಡಿಗೆ ಹೋಗಿದ್ರಲ್ಲಿಂದ ನಮಗೆ ಸ್ವಲ್ಪ ರೇಟು ಗೊತ್ತಾಯಿತು. ನಾವಿರಲಿ ನೋಡೋಣ ಅಂತ ನಾವು ಸಾವಿರದ ನಾನ್ನೂರಕ್ಕೆ ಫೈನಲಾಗಿ ಬಿಲ್ ಮಾಡಿಸ್ಬೇಕಾದ್ರೆ ಫೈನಲಾಗಿ ಕೊಟ್ಟರೆ ಕೊಡಿ ಅಂತ ಕೇಳಿದ್ವಿ. ಅವರು ಸುಮ್ಮನೆ ಕೊಟ್ಟರು ಸಾವಿರದ ನಾನ್ನೂರಕ್ಕೆ. ಹಂಗಾಗಿ ಇಲ್ಲ, ನಾವೇನಾದ್ರು ಮುಂಚೆ ಅಂಗಡೀಲಿ ಒಂದೂವರೆ ಸಾವಿರಕ್ಕೇ ಕೊಟ್ಟಿದ್ದಿದ್ರೆ ಅಲ್ಲೇ ತೊಗೊಂಬರ್ತಾಯಿದ್ವಿ. ಇಲ್ಲಿ ಇನ್ನೂ ನೂರು ರೂಪಾಯಿ ಕಮ್ಮಿ ಆಯಿತು. ಆ ಥರ ನಾವು ಚಿಕ್ಕಪೇಟೆಗೆ ಹೋದ್ರೆ ಸ್ವಲ್ಪ ಬಾರ್ಗೇನ್ನ ಮಾಡಬೇಕು, ಯಾಕೆಂದರೆ ತುಂಬ ಅವರು ರೇಟ್ ಇಟ್ಕೊಂಡು ಹೇಳ್ತಾರೆ. ಈ ಫಿಕ್ಸೆಡ್ ಅಂಗಡಿಗಳಲ್ಲಿ ಹೋದರೆ ಪ್ರಾಬ್ಲಮ್ ಇಲ್ಲ, ಬಟ್ ಈ ಥರ ಬಾರ್ಗೇನ್ ಅಂಗಡಿಗಳಿಗೆ ಹೋದರೆ ನಾವು ಸ್ವಲ್ಪ ಬಾರ್ಗೇನ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಕೆಲವ್ರು ಕೊಟ್ಟಿದ್ದಷ್ಟು ಹೇಳ್ದಷ್ಟು ನಾವು ಕೊಟ್ಬಿಟ್ಟು ಬರಬೇಕಾಗತ್ತೆ. ಹೆಂಗೆ ಬ್ಲ್ಯಾಕ್ ಆಯಿತು, ಆದರೂ ಇರಲಿ ಅಂತ ತೊಗೊಂಬಂದೆ. ಈ ಸಮ್ಮರ್ಗಂತೂ ಬ್ಲ್ಯಾಕ್ ಇನ್ನೂ ಸ್ವಲ್ಪ ಇದಾಗುತ್ತೆ. ಅದನ್ನ ಸೆಟ್ಟಲ್ಲಿ ಸಿಕ್ ಚೆನ್ನಾಗಿರೋ ಸಿಕ್ತಲ್ಲ ಅಂತ ತೊಗೊಂಬಂದೆ. ಸ್ವಲ್ಪ ಟೈಮ್ ಇಟ್ಕೊಂಡೇ ಹೋಗ್ಬೇಕು ನಾವು ಚಿಕ್ಕಪೇಟೆಗೆ ಹೋಗ್ಬೇಕಾದ್ರೆ. ಯಾಕೆ ಅಂದರೆ ಅದೇ ಇಲ್ಲ ಆವಾಗಲೇ ಹೇಳಿದ್ನಲ್ಲ, ಒಂದಿಲ್ಲ ಅಂದರೆ ನಾಲ್ಕು ಅಂಗಡಿನ ನಾವು ಸುತ್ತಬಿಟ್ಟು ತೊಗೊಬರ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಸೀರೆ ತೊಗೊಂಡೆ. ಕಲರ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಬಂದೆ. ನೋಡಿ, ಈ ಥರ ಬಾರ್ಡ್ರಲ್ಲಿ ಈ ಥರ ಇದೆ. ಸೀರೆ ಪೂರ್ತಿ ಈ ಥರನೇ ಇದೆ. ಫುಲ್ ಸ್ಯಾರಿ ಈ ಥರ ಡಿಸೈನೇ ಇದೆ. ಹ್ಞೂ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಪ್ಲೇನು, ಇನ್ನು ಫುಲ್ ಸಾಡಿ ಬಂದ್ಬಿಟ್ಟು ಈ ಥರ. ಹೆಂಗಿದೆ? ನನ್ನ ಕಲರ್ ತುಂಬ ಇಷ್ಟ ಆಯ್ತು, ಅದಕ್ಕೋಸ್ಕರ ತೊಗೊಂಬಂದೆ ನಾನು. ಎಷ್ಟೋ ಸಲ ನಾವು ಚಿಕ್ಕಪೇಟೆಗೆ ಹೋಗಿ ಅರ್ಧ ದಿನ ಆದರೂ ಒಂದು ಸೀರೆನೂ ತೊಗೊಂಡಿರಲ್ಲ, ಆ ಥರ ಮಾಡಿದ್ದು ಉಂಟು. ಬಟ್ ಈ ಸಲ ತುಂಬ ಬೇಗ, ಅಂದರೆ ಏನಾಯ್ತು ಅಂದರೆ ಹೋಗಿದ್ದು ಒಂದೇ ಅಂಗಡಿನಲ್ಲಿ ತೊಗೊಂಡಿದ್ದೆ, ಹಂಗಾಗಿ ಬೇಗ ಆಯಿತು. ಈ ಸಾರಿ ಹೆಂಗಂದರೆ ಅರ್ಧಕ್ಕೆ ಮಾತ್ರ ಇರೋದು, ಮೇಲಕ್ಕಿಲ್ಲ, ಬರೀ ಕೆಳಗಡೆ. ಕೆಳಗಡೆ ಅಂದರೆ ಇಷ್ಟು ಆಫ್ ಆಫಿಂದ ಕೆಳಗಡೆ ಮಾತ್ರ. ಫುಲ್ ಅಂದರೆ ಕೆಳಗಡೆ ಫುಲ್ ಇದೆ ಅಷ್ಟೇ, ಬಟ್ ಮೇಲ್ಗಡೆ ಇಲ್ಲ ಅಷ್ಟೇ. ಮೇಲ್ಗಡೆ ನಾರ್ಮಲ್ ಬಾರ್ಡ್ರ್ ಇದೆ.
ಸೆರಗಿನ ಕಡೆ ಮಾತ್ರ ಪೂರ್ತಿ ಇದೆ. ಹೆಂಗಿದೆ ಕಲರ್ ಮತ್ತು ಡಿಸೈನು? ಕೆಲವು ಸಲ ಕಲರ್ ಇಷ್ಟ ಆದರೆ ಡಿಸೈನ್ ಇಷ್ಟ ಆಗಲ್ಲ, ಡಿಸೈನ್ ಇಷ್ಟ ಆದರೆ ಕಲರ್ ಇಷ್ಟ ಆಗಲ್ಲ, ಆ ಥರ ಆಗುತ್ತೆ. ಬಟ್ ನನಗೆ ಕಲರ್ ತುಂಬಾ ಇಷ್ಟ ಆಯಿತು. ನನ್ನ ಹತ್ರ ಇರಲಿಲ್ಲ ಈ ಕಲರು, ಹಂಗಾಗಿ ತೊಗೊಬಂದೆ. ನೆಕ್ಸ್ಟ್ ಬಂದುಬಿಟ್ಟು ಮನೆಗೆ bed spread. ಹಾಂ, ಫಸ್ಟು ಲೈಟಿಂಗ್ಸ್. ಲೈಟಿಂಗ್ಸ್ ಅಂದರೆ ಇದು ಕಿಚನ್ಗೆ ಅಂತ ಚಿಕ್ಕಪೇಟೆಯಲ್ಲಿ ತೊಗೊಬೋದೆ. ಆನ್ಲೈನಲ್ಲೇ ನೋಡ್ತಾಯಿದ್ದೆ, ಆನ್ಲೈನಲ್ಲೇ ಐಟಮ್ ಬೇರೆ ಐಟಮ್ನೆಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ಬಟ್ ಇದನ್ನು ಹೆಂಗಿರೋ ಹೋಗಿ ನೋಡೋಣ ಹೋಗೋಣ ಅಂದ್ಕೊಂಡಿದ್ದೆ. ಒಂದು ನಾ ಪೆಂಡಿಂಗಲ್ಲಿ ಇಟ್ಕೊಂಡಿದ್ದೆ ಕಿಚನ್ನಿಗೆ ಹಾಕ್ಲಿಕ್ಕೆ ಅಂತ. ಹಂಗಾಗಿ ಇದೊಂದು ತೊಗೊಂಡೆ. ನಮಗೆ ರೇಟ್ ತುಂಬಾ ಡಿಫ್ರೆನ್ಸ್ ಇದೆ ಆನ್ಲೈನಲ್ಲೂ ಇಲ್ಲಿಗೂ. ಅಂದರೆ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಮೀಟ್ರು ಐವತ್ತು ರೂಪಾಯಿ, ಮೀಟರ್ ಐವತ್ತು ರೂಪಾಯಿ. ಇದು ಕನೆಕ್ಟ ಬಂದುಬಿಟ್ಟು ಎಪ್ಪತ್ತು ರೂಪಾಯಿ. ಇಷ್ಟು ಇದು ಎಕ್ಸ್ಟ್ರಾ ಸಪ್ರೇಟಾಗಿ ಸೆವೆಂಟಿ ರುಪಿ. ಇದು ನಾನು ಫಸ್ಟ್ ಮೂರು ಮೀಟ್ರ್ ತೊಗೊಂಡಿದ್ದೆ. ಅವರು ಕೊನೆಗೆ ಹೇಳಿದ್ರು ಇದನ್ನು ಮತ್ತೆ ಎಕ್ಸ್ಟ್ರಾ ತೊಗೊಂಡ್ರೆ ಕನೆಕ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಇದನ್ನು ನಾ ಇವಾಗಲೇ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಮಾತ್ರ ಇದಾಗುತ್ತೆ, ಇಲ್ಲ ಆಮೇಲೆ ಕನೆಕ್ಟ್ ಮಾಡೋಕ್ಕಾಗಲ್ಲ, ಈ ಥರ ಸ್ಟಾರ್ಟಿಂಗಲ್ಲಿ ಇರ್ತಲ್ಲ. ಇನ್ನೊಂದು ನಮಗಿನ್ನೂ ಉದ್ದ ಬೇಕು ಅಂದರೆ ಆಮೇಲೆ ತಂದ್ಬಿಟ್ಟು ಕನೆಕ್ಟ್ ಮಾಡೋಕ್ಕಾಗಲ್ಲ ಅಂದರೆ ಹಂಗಾಗಿ ನಾನು ಕೊನೆಗೆ ಐದು ಮೀಟ್ರನ್ನ ತೊಗೊಬಂದೆ. ಮೀಟ್ರು ಬಂದುಬಿಟ್ಟು ಐವತ್ತು ರೂಪಾಯಿ. ಗೋಲ್ಡ್ ಕಲರ್ನ ತೊಗೊಬಂದೆ ನಾನು. ಸ್ಟಾರ್ಟಿಂಗ್ ಮೂರು ಮೀಟ್ರ್ ತೊಗೊಂಡಿದ್ದೆ ಸಾಕಾಗುತ್ತೆ ಅಂತ. ಆಮೇಲೆ ಇನ್ನು ನೂರು ರೂಪಾಯಿಗೆ ಇದು ಮಾಡಿಕೊಂಡು ಸಾಲ್ಟೇಜ್ ಆದರೆ ಆಮೇಲೆ ಮತ್ತೆ ಕನೆಕ್ಟ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ನಾನು ಇನ್ನೆರಡು ಮೀಟ್ರನ್ನ ಎಕ್ಸ್ಟ್ರಾ ತೊಗೊಬಂದೆ. ಆದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಬ್ರೈಟ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಡಬಲ್ ಕಾಟಿಗೆ ಬೆಡ್ ಸ್ಪ್ರೆಡ್ ತೊಗೊಬಂದೆ.
ಅದು ತೋರಿಸಿದ್ನಲ್ಲ ನಾನು. ಗೋಡನಿಗೆ ಹೋಗಿದ್ವಲ್ಲ, ಅಲ್ಲಿ ತುಂಬ ತುಂಬಾ ವೆರೈಟಿ ಕಲೆಕ್ಷನ್ಸ್ಗಳಿತ್ತು. ಎಲ್ಲ ಥರದ ಐಟಮು ಇತ್ತು. ಸೋಫಾ ಕವರ್ಸು, ಡಬಲ್ ಕಾಟು, ಸಿಂಗಲ್ ಕಾಟು, ರಗ್ಗಳು ಅಂದರೆ ಬೆಡ್ ಬೆಡ್ ಇದು ಬರುತ್ತಲ್ಲ ಅದು, ಕರ್ಟನ್ಸು, ಪ್ರತಿಯೊಂದು ಮ್ಯಾಟ್ಸು, ಈ ಥರ ಪ್ರತಿಯೊಂದು ಕೂಡ ಇತ್ತು. ಇದು ಬಂದುಬಿಟ್ಟು ನಾನ್ನೂರು ರೂಪಾಯಿ. ಅಂದರೆ ಕಾ ಕಾಟನ್ನು, ಪ್ಯೂರ್ ಕಾಟನ್ ತುಂಬ ಚೆನ್ನಾಗಿದೆ. ನಾನ್ನೂರು ರೂಪಾಯಿ ಜಾಸ್ತಿ ಆಯಿತಾ ಏನೋ ಗೊತ್ತಿಲ್ಲ. ಅಂದರೆ ಅವರು ನಾನ್ನೂರ ಐವತ್ತು ರೂಪಾಯಿ ಹೇಳಿದರು, ಜಸ್ಟ್ ಐವತ್ತು ರೂಪಾಯಿನ ಕಮ್ಮಿ ಮಾಡಿದ್ರಷ್ಟೇ. ಇದು ಬಂದ್ಬಿಟ್ಟು ಎರಡು ಪಿಲ್ಲೋ ಕವರ್ಸು. ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಏನು ಗೊತ್ತಾ, ಈ ಪಾಲಿಸ್ಟರ್ ಟೈಪಿನ ಬೆಡ್ಶೀಟ್ ಬೆಡ್ಸ್ಪ್ರೆಡ್ ಬರುತ್ತಲ್ಲ, ಅದು ರೇಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಆದರೆ ನಾವು ಬೆಡ್ ಮೇಲೆ ಹಾಕಿದರೆ ಸ್ವಲ್ಪ ಮಕ್ಕಳು ಯಾರಾದರೂ ಕೂತ್ಕೊಂಡು ಇದು ಮಾಡಿದ್ರೆ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಸುಮ್ಮನೆ ಇದಾಗ್ಬಿಡುತ್ತೆ. ಅಂದರೆ ಬೆ ಏನಂತಾರೆ, ಸುಮ್ಮ ನೀಟಾಗಿ ಹಾಕಿರೋದೆಲ್ಲ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಬಟ್ ಈ ಥರ ಕಾಟನ್ ಹಾಕ್ಬಿಟ್ರೆ ಅದ್ರ ಮೇಲೆ ಕೂತ್ಕೊಂಡ್ರು ಏನು ಮಾಡಿದ್ರು ಕೂಡ ಅಲುಗಾಡೋದೆಲ್ಲ ಹೆಂಗೆ ಹಾಕಿರ್ತೀವೋ ಹಂಗೆ ಇರುತ್ತೆ. ಅಂದರೆ ರೇಟ್ ಸ್ವಲ್ಪ ಅದಕ್ಕಿಂತ ಜಾಸ್ತಿ ಇರುತ್ತೆ. ಬಟ್ ಇದು ನನಗೇನೋ ವರ್ತ್, ಅವ್ರು ಫಿಕ್ಸೆಡ್ ಫೋರ್ ಫಿಫ್ಟಿ ಅಂದರು, ಬಟ್ ನಾನ್ನೂರು ರೂಪಾಯಿ. ಅದು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ವರ್ತ್ ಅನಿಸುತ್ತೆ. ಅಂದರೆ ಡಿ ಮಾರ್ಟಲ್ಲೂ ಸಿಗುತ್ತೆ. ಆ ರೇಟಿಗೆ ಇದೂ ಏನು ಕ್ವಾಲಿಟಿ ಚೆನ್ನಾಗಿದೆ. ಲಾಸ್ಟ್ ಟೈಮೆಲ್ಲ ನಾನು ಡಿ ಮಾರ್ಟಲ್ಲೇ ತೊಗೊಬಂದಿದ್ದೆ. ಸೇಮ್ ರೇಟೇ ಇತ್ತು ಅಂದ್ಕೊತೀನಿ ಡಿ ಮಾರ್ಟಲ್ಲೂ ಕೂಡ. ಆದರೆ ನಾವು ತೊಗೊಂಡಂಗೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಮುನ್ನೂರು ಮುನ್ನೂರೈವತ್ತರಿಂದನೂ ಸಿಗುತ್ತೆ. ಆ ಥರ ನಾವು ತೊಗೊಳೋ ಕ್ವಾಲಿಟಿ ಮೇಲೆ ಆಗುತ್ತೆ. ಸಾವಿರ, ಒಂದೂವರೆ ಸಾವಿರ ಈ ಥರ ಎಲ್ಲ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆ್ಯಕ್ಚುಲಿ ನಾವು ಇದ್ರ ತರೋಣ ಅಂತ ಹೋಗಿದ್ವಿ, ಬಟ್ ಇದು ಈ ಸಮ್ಮರಿಗೆ ಎಲ್ಲ ಚೆನ್ನಾಗಿರುತ್ತೆ, ಸಮ್ಮರಿಗೇನು ಚೆನ್ನಾಗಿರುತ್ತೆ ಮತ್ತು ಚಳಿಗಾಲದಲ್ಲೂ ಕೂಡ ಆಗುತ್ತೆ ಅಂತ. ಮೋಸ್ಟ್ಲಿ ಇದು ನಾವು ಅವಾಗೆಲ್ಲ ಕೌದಿ ಅಂತ ಹೇಳೋರು, ಅಂದರೆ ಬಟ್ಟೆಗಳಿಂದ ಮಾಡೋರಲ್ವ, ಆ ಥರದೇ, ಬಟ್ ಫ್ಯಾನ್ಸಿಯಾಗಿ ಇದೆ ಅಷ್ಟೆ. ನೋಡಿ, ಎರಡು ಜನ ಎಲ್ಲ ಸೇಮ್. ಇದು ಕೂಡ ಸಾವಿರದ ಮುನ್ನೂರು ರೂಪಾಯಿ ಡಬಲ್, ಸಾವಿರದ ಮುನ್ನೂರು ರೂಪಾಯಿ ಇದು. ಈ ಥರ ಇದು ಬಾರ್ಡ್ರಿಗೆಲ್ಲ ಈ ಥರ. ಅಂದರೆ ಇದು ಟೂ ಸೈಡು ಅಂತ, ಈ ಕಡೆ ಒಂದು ಈ ಕಡೆ ಒಂದು, ಈ ಕಡೆನಾರು ಹಾಕೋಬೋದು, ಈ ಕಡೆನಾರು ಹಾಕೊಬೋದು ಒತ್ಕೊಳ್ಳೋಕ್ಕೆ. ಹೆಂಗಿದೆ, ಚೆನ್ನಾಗಿದೆಯಾ? ಏನು ಗೊತ್ತಾ, ಇವಾಗ ಎಲ್ಲದು ಕೂಡ ಐಟಮ್ಗಳು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಯಾವುದು ಕೂಡ ಅವಾಗ ಕಮ್ಮಿ ಅನ್ನಂಗೆ ಇಲ್ಲ, ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ. ಇಷ್ಟೇ ನಾವು ಈ ಸಲ ಶಾಪಿಂಗಿಂದ ತಂದಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.